ಅವರು ಕೂಡ ಭಾಳ ಒಡನಾಟ ನಮ್ಮ ಜೊತೆ, ಭಾಳ ಸ್ನೇಹಜೀವಿಯಾದಂಥ ಅಂಬರೀಷ್ ಅವರು, ಅವ್ರ ಮಗನೂ ಕೂಡ ಅಷ್ಟೇ ಸ್ನೇಹಜೀವಿ. ಇವತ್ತು ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಜೀವನ ಸಂತೋಷದಿಂದ ಕೂಡಲಿ ಅಂತ ನಾನು ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅಂಬರೀಷ್ ಇದ್ದಿದ್ದರೆ ಇನ್ನಷ್ಟು ಸಂತೋಷ ಆಗ್ತಾಯಿತ್ತು, ಎಲ್ಲರನ್ನೂ ಖುಷಿ ಆಗ್ತಾಯಿತ್ತು. ಎಲ್ಲರನ್ನೂ ಭಾಳ ಏಕವಚನದಲ್ಲಿ ಬಾರೋ ಹೋಗೋ, ಯಾಕೋ ಇವಾಗ ಬಂದಿದೆಯಾ ಈ ಥರದ್ದೆಲ್ಲ ಕಾಮೆಂಟ್ಗಳಿರ್ತಾಯಿತ್ತು. ಆದರೆ ಅವರಿಲ್ಲ. ಆದರೂ ಕೂಡ ಇವತ್ತು sumalatha ambarish ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಮದುವೆಯನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದರು. ಒಳ್ಳೆಯದಾಗಲಿ, ಶುಭ ಆಗಲಿ, ಮತ್ತೊಬ್ಬ ಅಂಬರೀಷ್ ಆಗಿ ಚಲನಚಿತ್ರರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಮಿಂಚಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದಾರೆ. ಅವರು ಕೂಡ ಭಾಳ ಒಡನಾಟ ನಮ್ಮ ಜೊತೆ, ಭಾಳ ಸ್ನೇಹಜೀವಿಯಾದಂಥ ಅಂಬರೀಷ್ ಅವರು, ಅವ್ರ ಮಗನೂ ಕೂಡ ಅಷ್ಟೇ ಸ್ನೇಹಜೀವಿ. ಇವತ್ತು ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಜೀವನ ಸಂತೋಷದಿಂದ ಕೂಡಲಿ ಅಂತ ನಾನು ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅಂಬರೀಷ್ ಇದ್ದಿದ್ದರೆ ಇನ್ನಷ್ಟು ಸಂತೋಷ ಆಗ್ತಾಯಿತ್ತು, ಎಲ್ಲರನ್ನೂ ಖುಷಿ ಆಗ್ತಾಯಿತ್ತು. ಎಲ್ಲರನ್ನೂ ಭಾಳ ಏಕವಚನದಲ್ಲಿ ಬಾರೋ ಹೋಗೋ, ಯಾಕೋ ಇವಾಗ ಬಂದಿದೆಯಾ ಈ ಥರದ್ದೆಲ್ಲ ಕಾಮೆಂಟ್ಗಳಿರ್ತಾಯಿತ್ತು. ಆದರೆ ಅವರಿಲ್ಲ. ಆದರೂ ಕೂಡ ಇವತ್ತು sumalatha ambarish ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಮದುವೆಯನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದರು. ಒಳ್ಳೆಯದಾಗಲಿ, ಶುಭ ಆಗಲಿ, ಮತ್ತೊಬ್ಬ ಅಂಬರೀಷ್ ಆಗಿ ಚಲನಚಿತ್ರರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಮಿಂಚಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದಾರೆ. ಅವರು ಕೂಡ ಭಾಳ ಒಡನಾಟ ನಮ್ಮ ಜೊತೆ, ಭಾಳ ಸ್ನೇಹಜೀವಿಯಾದಂಥ ಅಂಬರೀಷ್ ಅವರು, ಅವ್ರ ಮಗನೂ ಕೂಡ ಅಷ್ಟೇ ಸ್ನೇಹಜೀವಿ. ಇವತ್ತು ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಜೀವನ ಸಂತೋಷದಿಂದ ಕೂಡಲಿ ಅಂತ ನಾನು ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅಂಬರೀಷ್ ಇದ್ದಿದ್ದರೆ ಇನ್ನಷ್ಟು ಸಂತೋಷ ಆಗ್ತಾಯಿತ್ತು, ಎಲ್ಲರನ್ನೂ ಖುಷಿ ಆಗ್ತಾಯಿತ್ತು. ಎಲ್ಲರನ್ನೂ ಭಾಳ ಏಕವಚನದಲ್ಲಿ ಬಾರೋ ಹೋಗೋ, ಯಾಕೋ ಇವಾಗ ಬಂದಿದೆಯಾ ಈ ಥರದ್ದೆಲ್ಲ ಕಾಮೆಂಟ್ಗಳಿರ್ತಾಯಿತ್ತು. ಆದರೆ ಅವರಿಲ್ಲ. ಆದರೂ ಕೂಡ ಇವತ್ತು sumalatha ambarish ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಮದುವೆಯನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದರು. ಒಳ್ಳೆಯದಾಗಲಿ, ಶುಭ ಆಗಲಿ, ಮತ್ತೊಬ್ಬ ಅಂಬರೀಷ್ ಆಗಿ ಚಲನಚಿತ್ರರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಮಿಂಚಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದಾರೆ. ಅವರು ಕೂಡ ಭಾಳ ಒಡನಾಟ ನಮ್ಮ ಜೊತೆ, ಭಾಳ ಸ್ನೇಹಜೀವಿಯಾದಂಥ ಅಂಬರೀಷ್ ಅವರು, ಅವ್ರ ಮಗನೂ ಕೂಡ ಅಷ್ಟೇ ಸ್ನೇಹಜೀವಿ. ಇವತ್ತು ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಜೀವನ ಸಂತೋಷದಿಂದ ಕೂಡಲಿ ಅಂತ ನಾನು ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಅಂಬರೀಷ್ ಇದ್ದಿದ್ದರೆ ಇನ್ನಷ್ಟು ಸಂತೋಷ ಆಗ್ತಾಯಿತ್ತು, ಎಲ್ಲರನ್ನೂ ಖುಷಿ ಆಗ್ತಾಯಿತ್ತು. ಎಲ್ಲರನ್ನೂ ಭಾಳ ಏಕವಚನದಲ್ಲಿ ಬಾರೋ ಹೋಗೋ, ಯಾಕೋ ಇವಾಗ ಬಂದಿದೆಯಾ, ಈ ಥರದ್ದೆಲ್ಲ ಕಾಮೆಂಟ್ಗಳಿರ್ತಾಯಿತ್ತು. ಆದರೆ ಅವರಿಲ್ಲ. ಆದರೂ ಕೂಡ ಇವತ್ತು sumalatha ambarish ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಮದುವೆಯನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದರು. ಒಳ್ಳೆಯದಾಗಲಿ, ಶುಭ ಆಗಲಿ. ಮತ್ತೊಬ್ಬ ಅಂಬರೀಷ್ ಆಗಿ ಚಲನಚಿತ್ರರಂಗದಲ್ಲಿ, ರಾಜಕೀಯ ರಂಗದಲ್ಲಿ ಮಿಂಚಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದೀನಿ.